ನಿನ್ನೆ ಸದನವನ್ನ ಮುಂದೂಡಲಾಗಿತ್ತು. ಶಾಮನೂರು ಶಿವಶಂಕರಪ್ಪ ಅವರು ವಿಧಿವಶರಾದಂಥ ಹಿನ್ನೆಲೆಯಲ್ಲಿ ಕೇವಲ ನಿನ್ನೆ ಸಂತಾಪವನ್ನ ಸೂಚಿಸಿ ಇವತ್ತಿಗೆ ಮುಂದೂಡಲಾಗಿತ್ತು. ಇವತ್ತು ಸದನ ಆರಂಭ ಆಗ್ತಾ ಇದ್ದಂತೆ ಬಾವಿಗಿಳಿದು ಇವತ್ತು ಬಿಜೆಪಿಯವರು ಪ್ರೊಟೆಸ್ಟ್ ಅನ್ನ ಮಾಡಿದ್ರು ಮಾಡಬಹುದು. ಯಾಕೆಂದ್ರೆ ಇವತ್ತು ಎರಡು ಪ್ರಮುಖ ನಿಲುವಳಿಯನ್ನ ಮಂಡಿಸೋದಕ್ಕೆ ಬಿಜೆಪಿ ನಾಯಕರು ಸಜ್ಜಾಗಿದ್ದಾರೆ. ಒಂದು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವ ಬಗ್ಗೆ ನಿಲುವಳಿ ಸೂಚನೆ ಮಂಡಿಸ್ತಾರೆ. ಬಿಪಿಎಲ್ ಕಾರ್ಡ್ ಸಮಸ್ಯೆ ಬಗ್ಗೆ ಕೂಡ ಚರ್ಚೆಗೆ ತರೋದಕ್ಕೆ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿರುವ ಬಗ್ಗೆ ತರಾಟೆಗೆ ತೆಗೆದುಕೊಳ್ಳೋದಕ್ಕೆ ತಯಾರಿ ನಡೆಸಿದೆ. ರಾಜ್ಯದ ಲಕ್ಷಾಂತರ ಬಿಪಿಎಲ್ ಕಾರ್ಡ್ ರದ್ದು ಮಾಡಿರುವಂತಹ ಸರ್ಕಾರ ಈ ನಿರ್ಧಾರವನ್ನ ಕೂಡ ತರಾಟೆಗೆ ತೆಗೆದುಕೊಳ್ಳಲಿರುವಂತಹ ವಿಪಕ್ಷ ನಾಯಕರು. ಕುಟುಂಬದಲ್ಲಿ ಒಬ್ಬರು ಟಿಡಿಎಸ್ ಟ್ಯಾಕ್ಸ್ ಕಟ್ತಾ ಇದ್ರು ಕೂಡ ಬಿಪಿಎಲ್ ಕಾರ್ಡ್ ಅನ್ನ ರದ್ದು ಮಾಡಿದ್ದಾರೆ ಅಂತ ಬಿಜೆಪಿ ಈಗ ಆರೋಪವನ್ನ ಮಾಡ್ತಾ ಇದೆ. ಎರಡೂ ವಿಚಾರಗಳನ್ನ ಇಟ್ಟುಕೊಂಡು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದು, ಬಿಪಿಎಲ್ ಕಾರ್ಡ್ ಅನ್ನ ರದ್ದುಪಡಿಸಿರೋದು, ಇದೆರಡೂ ಕೂಡ ವಿಚಾರಗಳನ್ನ ಇಟ್ಟುಕೊಂಡು ಸದನದಲ್ಲಿ ಸರ್ಕಾರದ ಕಿವಿ ಹಿಂಡುವಂತ ಕೆಲಸವನ್ನ ವಿಪಕ್ಷ ಮಾಡುತ್ತೆ. ತೀವ್ರ ತರಾಟೆಗೆ ತೆಗೆದುಕೊಳ್ಳೋದಕ್ಕೆ ಬಿಜೆಪಿ ನಾಯಕರು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಚಳಿಗಾಲ ಅಧಿವೇಶನದ 10 ದಿನದಲ್ಲಿ 2 ದಿನ ವ್ಯರ್ಥ ಆಗಿದೆ. ಮೊದಲ ಸೋಮವಾರ, ಎರಡನೇ ಸೋಮವಾರ ಕಾಲಹರಣವನ್ನ ಮಾಡಲಾಗಿದೆ. 10 ದಿನ ಸದನದ ಪೈಕಿ ಈಗಾಗಲೇ 3 ದಿನ ವ್ಯರ್ಥ ಆಗಿದೆ. ಹೀಗಾಗಿ ಒಂದು ವಾರಗಳ ಕಾಲ ಸದನವನ್ನ ವಿಸ್ತಾರ ಮಾಡಬೇಕು ಅಂತೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ವಿಧಾನಸಭೆಯ ಸಭಾಧ್ಯಕ್ಷರಿಗೆ ಪತ್ರವನ್ನ ಬರೆದಿದ್ದಾರೆ. ಸರ್ಕಾರದ ವಿರುದ್ಧ ಬಿಜೆಪಿ ಹಿರಿಯ ಶಾಸಕರು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಅಧಿವೇಶನ ನಡೆದರೂ ಸಮಸ್ಯೆಗಳ ಬಗ್ಗೆ ಹರಿತಾ ಇಲ್ಲ. ಶಾಸಕ Manappa Vajjal ಅವರು ತರಾಟೆ ತೆಗೆದುಕೊಂಡಿದ್ದಾರೆ. ನೆಪಕ್ ಮಾತ್ರ ಸರ್ಕಾರ ಯೋಜನೆಗಳನ್ನ ಮಾಡ್ತಾ ಇದೆ. ಕುಡಿಯೋದಕ್ಕೆ ನೀರಿಲ್ಲ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಶಾಲೆಗಳಿಲ್ಲ ಮಕ್ಕಳಿಗೆ ಶಾಲೆ ಕಳಿಸೋದಕ್ಕೆ. ಅನುದಾನ ಕೊಡದೆ ಬೆಳಗಾವಿ ಅಧಿವೇಶನ ನಡೆಸೋದು ನೆಪ ಮಾತ್ರ ಅಂತ ಹೇಳಿ ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದಿದ್ದಾರೆ ಶಾಸಕ Manappa Vajjal ಅವರು.
ಆರನೇ ದಿನ ಮುಗಿಸಿ ಏಳನೇ ದಿನಕ್ಕೆ ಕಾಲಿಡ್ತಾ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಬಗ್ಗೆ ಸರಿಯಾಗಿ ಚರ್ಚೆ ಆಗಿಲ್ಲ ಅಂತಕ್ಕಂಥ ಒಂದಷ್ಟು ಈ ಭಾಗದ ಶಾಸಕರ ಒಂದಷ್ಟು ಅಸಮಾಧಾನ ಇರ್ತಕ್ಕಂಥದ್ದು. ನಮ್ಮ ಜೊತೆಗೆ Manappa Vajjal ಅವರು ಇದ್ದಾರೆ, ಹಿರಿಯ ಶಾಸಕರು, ಅವ್ರನ್ನ ಮಾತಾಡ್ಸೋಣ. ಸರ್, ಬೆಳಗಾವಿ ಅಧಿವೇಶನ ತಮಗೆ ತೃಪ್ತಿ ತಂದಿದೆಯಾ ಸರ್?
ಇದು ಬೆಳಗಾವಿ ಅಧಿವೇಶನ ಏನ್ ನಡೀತಾ ಇದೆ, ಇದು ತೃಪ್ತಿ ತರ್ತಕ್ಕಂಥ ವಿಷಯ ಅಲ್ಲ. ಇದರದ ಇಲ್ಲಿ ಏನು ಡಿಸಿಷನ್ ಆಗ್ತಾ ಇಲ್ಲ. ಬರೀ 15 ದಿವಸ ಇಲ್ಲಿ ಅಧಿವೇಶನ ಕರೆದು ಇದು ಬರೀ ಟೈಮ್ ವೇಸ್ಟ್ ಮಾಡಿದಂಗೆ ನಮ್ಗಿಲ್ಲಿ. ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ಇರ್ತಕ್ಕಂಥ ಸಮಸ್ಯೆಗಳೇನದಾವ, ಉತ್ತರ ಕರ್ನಾಟಕ ಜನ ಶಾಸಕರುಗಳಿಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಅಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಕೆಲಸ ಸರ್ಕಾರ ಮಾಡಬೇಕು. ಇಲ್ಲಿವರೆಗೂ ಈ ಸರ್ಕಾರ ಇಂಥದ್ದು ಯಾವುದೇ ನಿರ್ಣಯಗಳನ್ನು ತಗೊಂಡಿಲ್ಲ. ಇನ್ನು ಬಹಳಷ್ಟು ಇವತ್ತು ನೋಡ್ತೀವಿ, ನಮ್ಮ ಭಾಗದಲ್ಲಿ ಕುಡಿ ನೀರಿನ ಸಮಸ್ಯೆ ಇದೆ, ರಸ್ತೆಗಳ ಸಮಸ್ಯೆ ಇದೆ, ಶಿಕ್ಷಣದ ಮಕ್ಕಳು ಓದ್ತಕ್ಕಂಥ ಶಾಲೆಗಳ ಸಮಸ್ಯೆ ಇದೆ, ಆರೋಗ್ಯ ಕೇಂದ್ರಗಳ ಸಮಸ್ಯೆ ಇದೆ. ಇನ್ನು ಅನೇಕ ನೀರಾವರಿಗಳು ಬಿಟ್ಟು ಬಿಟ್ಟಿದಾವೆ ನಮ್ಮಲ್ಲಿ. ಆ ನೀರಾವರಿಗಳು ಮಾಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರ ಮೇಲೆ ಈಗಾಗಲೇ ಒತ್ತಡವನ್ನು ಹಾಕ್ತಾ ಇದೀವಿ. ಅಲ್ಲಿ ಯಾರೋ ಸಚಿವರು ಕೂಡ ಕ್ಯಾರೆ ಅಂತ ಇಲ್ಲ. ಸರ್ಕಾರ ಇದರ ಬಗ್ಗೆ ಸ್ಪೆಷಲ್ ಕೇರೆ ತಗೊಂಡಿಲ್ಲ. ಅದರ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳೇ ಬೇರೆ. ಉತ್ತರ ಕರ್ನಾಟಕ ಅಂತ ಬಂದಾಗ ಕಲ್ಯಾಣ ಕರ್ನಾಟಕ 7 ಜಿಲ್ಲೆಗಳಿರ್ತಕ್ಕಂಥ ಸಮಸ್ಯೆಗಳನ್ನೇ ಬೇರೆ. ಅಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಸ್ಪಂದಿಸಂತ ಕೆಲಸ ಸರ್ಕಾರ ಮಾಡಬೇಕು. ಇವತ್ತ ನಮ್ಮಲ್ಲಿ ನಂಜುಂಡಪ್ಪ ವರದಿ ಅನುದಾನದಲ್ಲಿ KKRDB fund ಕೊಡ್ತಾರೆ. ಅದರಲ್ಲಿ 26 ನಿಯಮಗಳನ್ನ ಹಾಕ್ಯಾರ. ಆ ಕೆಲಸಗಳ ಪ್ರಕಾರ, ಅದ್ರ ನಿಯಮಗಳ ಪ್ರಕಾರ ಮಾಡಕ್ ಹೋದ್ರೆ ಆ ಫಂಡ್ ಯೂಸೇ ಆಗಲ್ಲ. ಇವತ್ತಿಗೆ ಆ ಫಂಡ್ಗಳು ಬೇರೆ ನಾಮಕೋಸ್ಕರ ಕೊಡ್ತಾರ, ಸರಿಯಾಗಿ ಪೇಮೆಂಟ್ ಆಗ್ತಾ ಇಲ್ಲ. ಎರಡೆರಡು ವರ್ಷ ಕೆಲಸ ಮಾಡಿದ್ರೆ ಪೇಮೆಂಟ್ ಆಗ್ತಾ ಇಲ್ಲ. ಇವತ್ತಿಗೂ ಕೆಲಸಗಳು ಅವು ಪೆಂಡಿಂಗ್ ಬೀಳ್ತದವ. ಒಂದೊಂದು ಫೈಲ್ ರಿವರ್ಸ್ ರಿಟರ್ನ್ ಹಾಕಿ ಬಿಡ್ತಾರೆ ಯಾವುದೇ ಒಂದು ನೆಪ ಹೇಳಿಕೊಂಡು. 3-3 4 ತಿಂಗಳ ಫೈಲ್ ಮತ್ತೆ ರಿಟರ್ನ್ ಹೋಗಿ ಸಪೂರ್ ಲಾಭಕ್ಕಾದ್ರೆ ಮಾರ್ಚ್ ಅಲ್ಲಿ ಡಿಕ್ಲೇರ್ ಆಗಿದಂತ ಅನುದಾನ ಡಿಸೆಂಬರ್ ಬಂದದ ಇಲ್ಲಿವರೆಗೆ ಇನ್ನೂ ನಾವು ಕ್ರಿಯಾಯೋಜನೆ ಮಾಡಿಕೊಟ್ರೆ ಅಪ್ರೂವಲೇ ಕೊಟ್ಟಿಲ್ಲ. ಮತ್ತೆ ಕೆಲಸ ಮಾಡೋದು ಯಾವಾಗ ನಾವು? ಈ ರೀತಿ ಭಯಂಕರ ತೊಂದರೆ ಆಗ್ತಿದೆ. ಸರ್ಕಾರ ಬರೀ ನೆಪಕ್ಕೆ ಮಾತ್ರ ಯೋಜನೆಗಳನ್ನು ಮಾಡ್ತಾ ಇದೆ ವಿನ ಅದು ಯಾವುದೇ ಪೂರ್ಣವಾಗಿ ಇವತ್ತಿಗೂ ಯಾವ ಕೆಲಸಗಳು ಆಗ್ತಾ ಇಲ್ಲ. ನಮ್ಮಲ್ಲಂತೂ ಶಾಸಕರಂತೂ ನಾವಂತೂ ಅಲ್ಲಿ ಕ್ಷೇತ್ರದಾಗ ಜನಕ್ಕೆ ಮಖ ತೋರ್ಸಕ್ಕಾಗ್ತಾ ಇಲ್ಲ. ಅವ್ರ ಜನರಲ್ಲಿ ಇರ್ತಕ್ಕಂಥ ಬೇಡಿಕೆಗಳೇ ಬೇರೆ, ಇಲ್ಲಿ ಸರ್ಕಾರ ಮಾಡಿದ ಬೇಡಿಕೆಗಳಿಟ್ಟರೆ ಅದಕ್ಕೆ ಯಾರು ಕ್ಯಾರೆ ಅಂತಕ್ಕಂಥ ಅವಸ್ಥೆ ಆಗ್ತಾ ಇದೆ. ಇದು ಬಹಳ ಸರ್ಕಾರದ ಮೇಲೆ ನಮ್ಮ ಮನವಿ ಏನಿದೆ ಅಂದ್ರೆ, ಇವತ್ತೇನು ಇಂಥ ವಿಧಾನಸೌಧದಲ್ಲಿ ಬೆಳಗಾವಿ ಅಧಿವೇಶನ ನಡೆದಾಗ ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕಕ್ಕೆ ಜಾಸ್ತಿ ಒತ್ತು ಕೊಟ್ಟು ಅಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಸ್ಪಂದಿಸಂತ ಕೆಲಸ ಸರ್ಕಾರ ಮಾಡಬೇಕು. ಅಂದಾಗ ಮಾತ್ರ ನಾವೇನು ಇಂಥ ಒಂದು ಅಧಿವೇಶನಗಳು ಮಾಡಿದ್ರೆ ಸ್ವಾರ್ಥಕ ಆಗ್ತೈತಿ. ಇಲ್ಲಿ ಕಬ್ಬು ಬೆಳೆಗಾರರ ಸಮಸ್ಯೆ ಇರ್ತಾವ, ಈ ಭಾಗ ಶಾಸಕರುಗಳು ಮಾತಾಡ್ತಾರ. ಕಲ್ಯಾಣ ಕರ್ನಾಟಕ ಅಂತ ಬಂದಾಗ 7-7 ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳೇ ಬೇರೆ. ಇಲ್ಲಿರ್ತಕ್ಕಂಥ ಕಬ್ಬಿನ ಫ್ಯಾಕ್ಟರಿಗಳು ಹೋರಾಟಗಳು ಇಲ್ಲಿರ್ತಾವ, ಅನೇಕ ನಮ್ಮ ಜಿಲ್ಲೆಗಳಿರ್ತಾವ. ಬೆಳಗಾವಿ ಇದೆ, ಈ ಕಡೆ ಚಿಕ್ಕೋಡಿ ಭಾಗದಲ್ಲಿ ಇರಬಹುದು, ಈಗ ಹುಬ್ಬಳ್ಳಿ ಧಾರವಾಡ ಕಡೆ ಇರಬಹುದು, ಇವೆಲ್ಲ ಸಮಸ್ಯೆಗಳದಾವ. ಆದ್ರೆ ಕಲ್ಯಾಣ ಕರ್ನಾಟಕ ಅಂತ ಬಂದಲ್ಲಿ ಏನಾಗ್ತೈತಿ, ಕುಡಿಯಾಕ ನೀರಿಲ್ಲ, ಓಡಾಡಕ್ ರಸ್ತೆ ಇಲ್ಲ, ಮಕ್ಕಳು ಓದಕ್ ಶಿಕ್ಷಣ ಇಲ್ಲ, ಶಾಲೆಗಳಿಲ್ಲ, ಶಾಲೆಗಳಿದ್ದಲ್ಲಿ ಶಿಕ್ಷಕರಿಲ್ಲ, ಶಾಲಾ ಶಿಕ್ಷಕರು ಇದ್ದಲ್ಲಿ.
ಸರ್ಕಾರದ ಕಿವಿ ಹಿಂಡುವಂತ ಕೆಲಸವನ್ನ ವಿಪಕ್ಷ ಮಾಡುತ್ತೆ. ತೀವ್ರ ತರಾಟೆಗೆ ತೆಗೆದುಕೊಳ್ಳೋದಕ್ಕೆ ಬಿಜೆಪಿ ನಾಯಕರು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ.
ಚಳಿಗಾಲ ಅಧಿವೇಶನದ 10 ದಿನದಲ್ಲಿ 2 ದಿನ ವ್ಯರ್ಥ ಆಗಿದೆ. ಮೊದಲ ಸೋಮವಾರ, ಎರಡನೇ ಸೋಮವಾರ ಕಾಲಹರಣವನ್ನ ಮಾಡಲಾಗಿದೆ. 10 ದಿನ ಸದನದ ಪೈಕಿ ಈಗಾಗಲೇ 3 ದಿನ ವ್ಯರ್ಥ ಆಗಿದೆ. ಹೀಗಾಗಿ ಒಂದು ವಾರಗಳ ಕಾಲ ಸದನವನ್ನ ವಿಸ್ತಾರ ಮಾಡಬೇಕು ಅಂತೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ವಿಧಾನಸಭೆಯ ಸಭಾಧ್ಯಕ್ಷರಿಗೆ ಪತ್ರವನ್ನ ಬರೆದಿದ್ದಾರೆ. ಸರ್ಕಾರದ ವಿರುದ್ಧ ಬಿಜೆಪಿ ಹಿರಿಯ ಶಾಸಕರು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಅಧಿವೇಶನ ನಡೆದರೂ ಸಮಸ್ಯೆಗಳ ಬಗ್ಗೆ ಹರಿತಾ ಇಲ್ಲ. ಶಾಸಕ Manappa Vajjal ಅವರು ತರಾಟೆ ತೆಗೆದುಕೊಂಡಿದ್ದಾರೆ. ನೆಪಕ್ ಮಾತ್ರ ಸರ್ಕಾರ ಯೋಜನೆಗಳನ್ನ ಮಾಡ್ತಾ ಇದೆ. ಕುಡಿಯೋದಕ್ಕೆ ನೀರಿಲ್ಲ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಶಾಲೆಗಳಿಲ್ಲ ಮಕ್ಕಳಿಗೆ ಶಾಲೆ ಕಳಿಸೋದಕ್ಕೆ. ಅನುದಾನ ಕೊಡದೆ ಬೆಳಗಾವಿ ಅಧಿವೇಶನ ನಡೆಸೋದು ನೆಪ ಮಾತ್ರ ಅಂತ ಹೇಳಿ ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದಿದ್ದಾರೆ ಶಾಸಕ Manappa Vajjal ಅವರು.
6ನೇ ದಿನ ಮುಗಿಸಿ 7ನೇ ದಿನಕ್ಕೆ ಕಾಲಿಡ್ತಾ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಬಗ್ಗೆ ಸರಿಯಾಗಿ ಚರ್ಚೆ ಆಗಿಲ್ಲ ಅಂತಕ್ಕಂಥ ಒಂದಷ್ಟು ಈ ಭಾಗದ ಶಾಸಕರ ಒಂದಷ್ಟು ಅಸಮಾಧಾನ ಇರ್ತಕ್ಕಂಥದ್ದು. ನಮ್ಮ ಜೊತೆಗೆ Manappa Vajjal ಅವರಿದ್ದಾರೆ, ಹಿರಿಯ ಶಾಸಕರು, ಅವ್ರನ್ನ ಮಾತಾಡ್ಸೋಣ. ಸರ್, ಬೆಳಗಾವಿ ಅಧಿವೇಶನ ತಮಗೆ ತೃಪ್ತಿ ತಂದಿದೆಯಾ ಸರ್?
ಇದು ಬೆಳಗಾವಿ ಅಧಿವೇಶನ ಏನೀಗ ನಡೀತಾ ಇದೆ, ಇದು ತೃಪ್ತಿ ತರ್ತಕ್ಕಂಥ ವಿಷಯ ಅಲ್ಲ. ಇದರದಾಗ ಇಲ್ಲಿ ಏನು ಡಿಸಿಷನ್ ಆಗ್ತಾ ಇಲ್ಲ. ಬರೀ 15 ದಿವಸ ಅಧಿವೇಶನ ಕರೆದು ಇದು ಬರೀ ಟೈಮ್ ವೇಸ್ಟ್ ಮಾಡಿದಂಗೆ ನಮ್ಗಿಲ್ಲಿ. ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ಇರ್ತಕ್ಕಂಥ ಸಮಸ್ಯೆಗಳೇನದಾವ, ಉತ್ತರ ಕರ್ನಾಟಕ ಜನ ಶಾಸಕರುಗಳಿಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟು ಅಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಕೆಲಸ ಸರ್ಕಾರ ಮಾಡಬೇಕು. ಇಲ್ಲಿವರೆಗೂ ಸರ್ಕಾರ ಇಂಥದ್ದು ಯಾವುದೇ ನಿರ್ಣಯಗಳನ್ನು ತಗೊಂಡಿಲ್ಲ. ಇನ್ನೂ ಬಹಳಷ್ಟು ಇವತ್ತು ನೋಡ್ತೀವಿ ನಮ್ಮ ಭಾಗದಲ್ಲಿ ಕುಡಿ.